ಹೊಟ್ಟೆ ಬೊಜ್ಜನ್ನು ಕರಗಿಸುವಂಥ ವಿಧಾನ ನೀವು ಮನೆಯಲ್ಲೇ ಮಾಡ್ಬೋದು ಇದನ್ನು. ಎರಡು ಗ್ಲಾಸ್ ನೀರು ಹಾಕ್ಕೊಳ್ಳಿ. ನೆಕ್ಸ್ಟ್ ಒಂದು ಜಜ್ಜಿಕೊಂಡಂಥ ಬೆಳ್ಳುಳ್ಳಿ, ಚಕ್ಕೆ, ಹದ ಸೈಜ್ಗಿರುವಂಥ ಚಕ್ಕೆ, ಯಾಕಂದರೆ ನೆಕ್ಸ್ಟ್ ನೀವು ಮೆಂತೆ ಹಾಕಲಿಕ್ಕಿದೆ. ಮೆಂತೆ ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಕಾಳುಮೆಣಸು ಇದೆಲ್ಲ ಸೇರಿದಾಗ ತುಂಬ ಹೀಟ್ ಆಗುತ್ತೆ ಬಾಡಿ ನಿಮ್ಮದು. ಅದಕ್ಕೆ ಹೀಟ್ ಆಗಬಾರ್ದು ಅಂತೇಳಿ ಸ್ವಲ್ಪ ಮೆಂತೆ ಹಾಕ್ಕೋಬೋದು. ಮೆಂತೆ ಹಾಕ್ಕೊಳ್ಳಿ, ಬೇಕಾದರೆ ಹಾಕ್ಬೋದು. ಇದೆರಡು ಕರಿಮೆಣಸು ಮತ್ತು ಕಾಳುಮೆಣಸು ಮತ್ತು ಮೆಂತೆ ಎರಡು ಆಪ್ಷನಲ್. ಪುದೀನ ಡೈಲಿ ಮಾರ್ನಿಂಗ್ ಕುಡೀರಿ. ನಿಂಬೆ ರಸ ಇಷ್ಟು ಹದಕ್ಕೆ ಬಂದಮೇಲೆ ನಿಂಬೆ ರಸ ಹಾಕ್ಕೊಳ್ಳಿ ಸ್ವಲ್ಪ. ಚಹಾ ಹುಡಿ ಹಾಕ್ಬೋದು, ಅದು ಆಪ್ಷನಲ್, ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ, ಟೇಸ್ಟಿಗೆ ಅದು. ಬಟ್ ನನಗೆ ಇಲ್ಲಿ ಬೇಕು, ಅದಕ್ಕೆ ನಾನು ಹಾಕ್ಕೊತಿದ್ದೀನಿ. ಡೈಲಿ ಮಾರ್ನಿಂಗ್ ಎಂಪ್ಟಿ ಸ್ಟಮಕ್ ಕುಡೀರಿ, ನಿಮ್ಮದು ಫ್ಯಾಟ್ ಎಲ್ಲ ಕರಗುತ್ತೆ.